ನಿಮ್ಮದೇ ಈ ಲಾರಿ ಪ್ರತಿಭಟನೆಯಲ್ಲಿ ಭಾಗಿಯಾದ ಕೆಲವರು ಮಾತಾಡ್ತಾ ಇದ್ರು, ಈ ಕಾನೂನು ಹೇಗೆ ತಂದಿದ್ದಾರೆ ಅಂದರೆ ಹಿಟ್ ಆ್ಯಂಡ್ ರನ್ ಅಂದರೆ ಬೇಕಂತಲೇ ಆಕ್ಸಿಡೆಂಟ್ ಮಾಡಿದ್ದೀವಿ ಅನ್ನೋ ರೀತಿ, ಅದಕ್ಕೋಸ್ಕರ ಇಷ್ಟು ದಂಡ ಕಟ್ಟಿಸ್ಕೋತಿದ್ದಾರೆ, ಇಷ್ಟು ವರ್ಷ ಜೈಲು ಅನ್ನೋ ಥರ ಇದೆ ಅಂತ. ಎಲ್ಲವೂ ಕೂಡ ಆಕಸ್ಮಿಕ ಆಗುತ್ತೆ, ಬಟ್ ಯಾಕೆ ಇದು ಕೇಂದ್ರ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ರು.
ಅವರಿಗೆ ಸಮಯ ಪ್ರಜ್ಞೆ ಇಲ್ಲ, ಕಾನೂನು ಬಗ್ಗೆ ಅರಿವಿಲ್ಲ ಅವ್ರಿಗೆ.
ಅಲ್ಲ, ಅದೊಂದು ಮತ್ತೆ ಈ ಅಪಘಾತಗಳನ್ನ ಕಮ್ಮಿ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ತಂದಿರ್ತಾರೆ. ನಾವು ಅದ್ರ ಬಗ್ಗೆ ಇದು ಇಲ್ಲ. ಅಪಘಾತಗಳು ಖಂಡಿತ ಯಾರಿಗೇ ಆಗ್ಲಿ, ಚಾಲಕರಿಗಾಗ್ಲಿ ಅಥವಾ ವಾಹನ ಮಾಲೀಕರಿಗಾಗ್ಲಿ, at the end of the day ಪ್ರತಿಯೊಬ್ಬರ ಗೋಲು ಅದೇ, ಪ್ರಮಾಣ ಕಮ್ಮಿ ಆಗಬೇಕು.
ಹೌದು,
ಯಾಕಂದ್ರೆ ಒಂದು ಜೀವದ ಬೆಲೆ ತುಂಬ ಬಹಳ ಇಂಪಾರ್ಟೆಂಟ್.
ಹೌದು ಹೌದು.
ಮನೆಯಿಂದ ನಾವು ಬೆಳಗ್ಗೆ ಹೊರಡುವಾಗ ಸಾಯಂಕಾಲ ಮನೆಗೆ ವಾಪಸ್ ಬರ್ತೀವೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಬ್ಬರ ಜೀವನೂ ಬಹಳ ಮುಖ್ಯ.
ರೈಟ್. ಹಂಗಾದ್ರೆ ಈಗ ಈಗ ನೀವು ನಿಮ್ಮ ಅಸೋಸಿಯೇಷನ್ ಕಡೆಯಿಂದ ಅಥವಾ ಪ್ರತಿಯೊಬ್ಬ ಲಾರಿ ಚಾಲಕ ಕೂಡ ತನ್ನಿಂದ ಒಂದು ಅಪಘಾತ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನು ಕ್ರಮ ತಗೋತಾ ಇದ್ದೀರಿ, ಅದು ಮುಖ್ಯ ಅಲ್ವಾ? ಈಗ ಅಂಕಿಅಂಶ ದೇಶದಲ್ಲಿ ಪ್ರತಿ ವರ್ಷ ನಲವತ್ತಾರು ಸಾವಿರ ಹಿಟ್ ಅಂಡ್ ರನ್ ಕೇಸ್ ಅಂದರೆ ನೋವಾಗತ್ತಾ ಸುದ್ದಿ ನೋಡೋದಕ್ಕೆ?
ಖಂಡಿತ.
ಆ ಕುಟುಂಬಗಳೆಲ್ಲ ಬೀದಿಗೆ ಬಂದಿರ್ತವೆ, ಕಷ್ಟದಲ್ಲಿ ದಿನ ದುಡ್ತಿರ್ತವೆ. ಇದಾಗಬಾರ್ದು ಅಂದರೆ ಲಾರಿ ಚಾಲಕರು ಮಾಲೀಕರು ಏನು ಸ್ಟ್ಯಾಂಡ್ ತಗೊಂಡಿದ್ದೀರಿ?
ಅದು ಕರೆಕ್ಟಾಗಿ ಅವರು ಕೇಸ್ ಮಾಡುವಾಗ ಪರಿಶೀಲನೆ ಮಾಡಿ ಮಾಡಿದಾಗ ಅಷ್ಟೊಂದು ಕೇಸ್ ಬರಲ್ಲ.
ಹ್ಮ್
ಡ್ರೈವರ್ ಇಲ್ಲ ಅಂತ ಮಾಡಿಬಿಡ್ತಾರೆ. ಈಗೇನಾಗುತ್ತೆ ಹೇಳ್ದಲ್ಲ, ಆಗ್ಲೇ ಹೇಳಿದೆ ನಾನು, ಆಕ್ಸಿಡೆಂಟ್ ಆದರೆ ಏನಾಯಿತು, ಗಾಡಿನೇ ತಪ್ಪು, ಪಬ್ಲಿಕ್ ಅಡ್ಡ ಬಂದಿದ್ರು ಸಮೇತ ಅದು ಬರೋದು ಗಾಡಿಗೆ ಡ್ಯಾಮೇಜ್ ಬರೋದು, ಏನು ಅಜಾಗ್ರತೆ ಅಂತ ತೋರಿಸ್ಬಿಡ್ತಾರೆ.
ಹ್ಮ್
ಈಸಿ ಮೆಥಡ್ ಅದು.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾಯ್ತು.
ಇಲ್ಲಾಂದ್ರೆ ನಂಬರ್ ಕಮ್ಮಿ ಆಗ್ತಿತ್ತು.
ನಂಬರ್ ಕಮ್ಮಿ ಏನು ಹತ್ತು ಸಾವಿರನೂ ಬರಲ್ಲ ಅದರಲ್ಲಿ, ನಲ್ವತ್ತು ಸಾವಿರ ಅಂದ್ರೆ ಹತ್ತು ಸಾವಿರ ಇರಲ್ಲ ಅದು.
ಹ್ಮ್ ಹ್ಮ್
ಹಾಗಾಗಿ ಕರೆಕ್ಟಾಗಿ ಅದು ಸ್ಪಾಟ್ ಪರಿಶೀಲನೆ.
ಹಾಗೆ ನೀವು ಏನು ಜವಾಬ್ದಾರಿ ಅಂತ ಕೇಳಿದ್ರಲ್ವಾ, ಸೊ ಆ ನಿಟ್ಟಿನಲ್ಲಿ ಈಗ ಒಂದು ಎರಡು ವರ್ಷ ಅಥವಾ ಮೂರು ವರ್ಷದಿಂದ ನೀವು ನೋಡೋದಾದ್ರೆ ಏನು ಈ ಡ್ರಿಂಕ್ ಅಂಡ್ ಡ್ರೈವ್ಗೆ ಪೆನಾಲ್ಟಿ ಒತ್ತು ಹತ್ತರಷ್ಟು ಹಾಕಿದ್ದಾರೆ. ಅದನ್ನ ನಾವು ಯಾವತ್ತೂ ವಿರೋಧ ಮಾಡಿಲ್ಲ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಅದು ಒಳ್ಳೇದೇ. ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ನಾಳೆ ದಿನ ಹಿಟ್ ಅಂಡ್ ರನ್ ಮಾಡಿದ್ರೆ ಅಥವಾ ಒಂದು ಜೀವ ಜೊತೆ ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹತ್ತು ಪಟ್ಟಷ್ಟು ಪೆನಾಲ್ಟಿ ಹಾಕಿದ್ರು ಸಹ ಯಾರು ವಿರೋಧ ಮಾಡಿಲ್ಲ.
ಅಂದ್ರೆ ಯಾವುದೇ ಕಾನೂನು ಬಂದ್ರು ಅದು ಜನಸಾಮಾನ್ಯರ ದೃಷ್ಟಿಯಿಂದ ಹಿತ ಇದ್ರೆ, ನಿಮ್ಮ ದೃಷ್ಟಿಯಿಂದ ಹಿತ ಇದ್ರೆ
ಖಂಡಿತ ಹಿತ ಇದ್ರೆ ನಾವು ಅದನ್ನ ಒಪ್ಪಿಗೆ ಪಡ್ತೀವಿ. At the end of the day ಜನಗಳು ಸುರಕ್ಷಿತವಾಗಿರ್ಬೇಕು.
ಹ್ಮ್ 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 ಗೊತ್ತಾಯ್ತು
ಸೊ ನಾವು ಸಹ ವಾಹನ ಮಾಲೀಕರಾಗಿ ಅವರನ್ನ ನಾವು ಕುಡಿದು ಚಾಲನೆ ಮಾಡಿ ಅಂತ ಹೇಳಿ ಎಲ್ಲೂ ಸಹ ಹೇಳೋದಿಲ್ಲ.
ಕರೆಕ್ಟ್.
ನಮಗೆ ಗೊತ್ತಿಲ್ಲದೆ ಅದಾಗಿರುತ್ತೆ. ಅದಕ್ಕೆ ದಂಡ ಕಟ್ಟಿ ಅಂತಂದಾಗ ಹತ್ತರಷ್ಟು ಹಾಕಿ ಅಂತ ನಾವೇ ಹೇಳಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಗ್ಲಾದ್ರೂ ಸ್ವಲ್ಪ ಎಚ್ಚೆತ್ಕೊಂತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ.
ಹೌದು ಹೌದು
ಅಥವಾ ನೀವು ಮದ್ಯಪಾನ ಮಾಡಿದ್ರೆ ಗಾಡಿ ನಿಲ್ಲಿಸ್ಬಿಡಿ, ಓಡಿಸ್ಬೇಡಿ, ಮಾರನೇ ದಿನ ಓಡಿಸಿ.
ಹ್ಮ್ ಹ್ಮ್
ಸೊ ಈ ರೀತಿ ಜವಾಬ್ದಾರಿಗಳು ಪ್ರತಿಯೊಬ್ಬ ಟ್ರಕ್ ಮಾಲೀಕನಿಗಿದೆ.
ನಂಗೊಂದು ಆಶ್ಚರ್ಯ ಏನಾಯ್ತು ಗೊತ್ತಾ, ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆ ಒಳಗೋ ಅಥವಾ ಎರಡು ಗಂಟೆಯಿಂದ ಒಂದು ಆರು ಗಂಟೆವರೆಗೂ ಅತಿ ಹೆಚ್ಚು ಅಪಘಾತಗಳಾಗ್ತವೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಸಾಯಂಕಾಲ ಸಮಯದಲ್ಲಿ ಆರರಿಂದ ಒಂಬತ್ತೇ ಜಾಸ್ತಿ ಇದೆಯಲ್ಲ, ಇದು ಯಾವ ಕಾರಣಕ್ಕಾಗುತ್ತೆ?
ಆರು ಒಂಬತ್ತು ಅಂದರೆ ಫ್ಯಾಕ್ಟ್ರಿ ಬಿಟ್ಟಿರ್ತಾರೆ.
ಅಂದ್ರೆ ಜನದಟ್ಟಣೆ ಜಾಸ್ತಿ ಇರುತ್ತೆ.
ಸಾಯಂಕಾಲ ಅಂದರೆ ನಾನು ಹೇಳಿಲ್ವಾಗಲೇ ಐವತ್ತು ಗಾಡಿ ಪಾಸ್ ಆಗೋ ಹತ್ರ ಒಂದು ಸಾವಿರ ಗಾಡಿ ಪಾಸ್ ಆಗ್ತಾ ಆಗ್ತಾ ಇದೆ.
ಅದೊಂದು, ಮತ್ತೆ ಜನದಟ್ಟಣೆ ಹೆಚ್ಚಿರುತ್ತೆ,
ಇಲ್ಲ, ಗಾಡಿ ಎಲ್ಲ
ಓಡ್ತಿಲ್ಲ ಬೇರೆ.
ಹಾಂ, ಮನೆಗೆ ಹೋಗೋರ ಸಂಖ್ಯೆ.
ಮನೆ ಹೋಗೋರ ಸಂಖ್ಯೆ ಜನದಟ್ಟಣೆ ಹೆಚ್ಚಿರುತ್ತೆ.
ಮನೆಯವ್ರ ಸಂಖ್ಯೆ.
ಹ್ಮ್ ಹ್ಮ್
ಈಗ ನೀವು ಹೇಳಿದಾಗೆ ನೈಟು ಹೆಚ್ಚು ಅಪಘಾತಗಳಾಗ್ಬೋದು ಅಂತ ನಾವು ಅನ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಆದರೆ ಓಡಾಟವೂ ಸಹ ಹಾಗೆ ಕಮ್ಮಿ ಇರುತ್ತೆ, ಜನಗಳ ಓಡಾಟ ಬಹಳ ಕಮ್ಮಿ, ವಿರಳವಾಗಿರುತ್ತೆ.
ಹ್ಮ್ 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 ಹ್ಮ್
ಇದು ಆರರಿಂದ ಒಂಬತ್ತು ಬಂದು ತುಂಬ ಪೀಕ್ ಟೈಮ್, ಮನೆಗಳಿಗೆ ಹೋಗುವಂಥ ಟೈಮಲ್ಲಿ ಟೂ ವೀಲರ್ಗಳಲ್ಲಿ ಬರ್ತಾರೆ, ಇಡ ಇದು ಏನೋ ಅಪಘಾತ ಆಗುತ್ತೆ, ಸಾಯ್ತಾರೆ.
ಹ್ಮ್ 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 ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಲ್ಲ.
ಸೊ ಈ ರೀತಿ ಟ್ರಾಫಿಕ್ ರೂಲ್ಸಲ್ಲಿ ನಮ್ಮಲ್ಲಿ ಮೊದಲೇ ಗಾಳಿಗೆ ತೂರುತ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಗಾಡಿಯವ್ರು ಮಾಡ್ತಾ ಇರ್ತಾರೆ. ಗಾಡಿ ಇವಾಗ ಹಾಗೆ ಇದ್ದರೆ ರಾತ್ರಿ ಹೊತ್ತು ಆಕ್ಸಿಡೆಂಟೇ ಬೇಕು.
ಎಲ್ಲರೂ ಮಾಡಬೇಕು.
ಹ್ಮ್
ಗಾಡಿ ಗಾಡಿ ಹೊಡೆಯೋದಾಗಲಿ, ಜನಕ್ಕೆ ಎತ್ಸೋದಾಗಲಿ ಪೀಕ್ ಟೈಮಲ್ಲಿ ಆಗುತ್ತೆ.
ಹ್ಮ್
ಜನಕ್ಕೆ ಅವೇರ್ನೆಸ್ ಕಮ್ಮಿ ಇದೆ. ಗಾಡಿಯವ್ರು ಟ್ರಾನ್ಸ್ಪೋರ್ಟರ್ಗೆಲ್ಲ ಅವೇರ್ನೆಸ್ ಕಮ್ಮಿ ಇರೋದು.
ಹ್ಮ್
ಅವ್ರ ಚಾಲಕರು ಕರೆಕ್ಟಾಗಿ ಓಡಿಸ್ಬೇಕೇ ಅಂತ ಓಡಿಸ್ತಾರೆ.
ಹ್ಮ್ ಹ್ಮ್
ಆಗ ಜನ ಸಣ್ಣ ಜಾರುವಾಗ ಆ ಆ ಕಡೆ ಹೋಗ್ಬೇಡ ಅನ್ನೋ ಮನೆ ಅರ್ಜೆಂಟು ಇನ್ನೊಂದಕ್ಕೆ ಹೋಗ್ಬೇಕಂತೇಳಿ ಅಜಾಗ್ರತೆ ತೂರ್ತಾರಲ್ವಾ, ಆಗ ಆಗೋದು ಆಕ್ಸಿಡೆಂಟ್ ಅಷ್ಟೇ.
ಹ್ಮ್ ಕರೆಕ್ಟ್.
ಈಗ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದಿರುವುದು ಇನ್ಸೂರೆನ್ಸ್ ಕಟ್ತಾರೆ. ಫಸ್ಟು ಸಾವಿರ ರೂಪಾಯಿ ಇತ್ತು ಇನ್ಸೂರೆನ್ಸ್ ಪರ್ ವರ್ಷ, ಈಗ ನಾ ಎಪ್ಪತ್ತು ಸಾವಿರ ಇದೆ.
ಹ್ಮ್ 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 ಹ್ಮ್
ಅದರೆಲ್ಲ ಕ್ಲೈಮ್ ಮಾಡ್ಕೊಂಡ್ಲಿ ಅವರು. ಅದು ಬಿಟ್ಟು ಗಾಡಿ ಮೇಲೆ ಹಾಕ್ಬಿಟ್ಟು ಡ್ರೈವರ್ ಆಗಿಬಿಟ್ರೆ ಸಂಸ್ಥೆ ನಡೆಯೋದು ಹೆಂಗೆ?
ಹ್ಮ್ ರೈಟ್, ಗೊತ್ತಾಯಿತು. ಈಗ ಒಬ್ಬ ಲಾರಿ ಮಾಲೀಕರು ಚಾಲಕರನ್ನು ತಗೋಬೇಕು ಅಂತ ಹೇಳಿದ್ರೆ ಎಲ್ಲ ವೆರಿಫೈ ಮಾಡೇ ತಗೋತೀರಾ? ಅವ್ರ ಲೈಸೆನ್ಸ್ ಇರ್ಬೋದು, ಅವ್ರದ್ದು ಎಕ್ಸ್ಪೀರಿಯನ್ಸ್ ಇರ್ಬೋದು, ಎಲ್ಲ ನೋಡಿ ತಗೋತೀರಾ?
ಹೌದಮ್ಮ, ಹೌದು ಹೌದು.
ಹೇಗಿರುತ್ತೆ?
ಈಗ ನಾವು ನಾವೊಂದು ಡ್ರೈವರ್ನ ತಗೋಬೇಕು ಅಂದರೆ ಫಸ್ಟ್ ಅವ್ನು ಡಿ ಎಲ್ ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇ ವಿ ಇದೆಯಾ, ನೀನು ಎಷ್ಟು ವರ್ಷ ಕೆಲಸ ಮಾಡಿದ್ಯಾ, ಎಲ್ಲಿ ಕೆಲಸ ಮಾಡಿದ್ಯಾ,
ಹ್ಮ್
ಎಲ್ಲ ಪರಿಶೀಲನೆ ಮಾಡ್ತೀವಿ ನಾವು.
ಹ್ಮ್
ಅವ್ನು ಡಿ ಎಲ್ ಅಲ್ಲಿ ಮ್ಯಾಕ್ಸಿಮಮ್ ಒಂದು ಟೆನ್ ಇಯರ್ಸ್ ಆದರೂ ಅವನಿಗೆ ಒಂದು eight years ten years experience ಇದ್ದರೆ ತೊಗೊಳೋದು.
experience ಇರುತ್ತೆ.
ಹ್ಮ್
ತೊಗೊಂಡಿದ್ದಾದಮೇಲೆ ಅವನಿಗೆ ಡ್ರೈವರ್ ಜೊತೆ ಒಂದು ತಿಂಗಳು ಅವನಿಗೆ ಎಕ್ಸ್ ಗಾಡಿ ಚೆನ್ನಾಗಿ
ಸಿಟಿಯಲ್ಲಿ ಟ್ರೈನಿಂಗ್
ಟ್ರೈನಿಂಗ್ ಥರ.
ಓಡಿಸ್ತಾನೆ ಇಲ್ಲ ಟ್ರೈನಿಂಗ್
ಹ್ಮ್
ಕೊಡ್ತೀವಿ ನಮ್ಮ ಹಳೆ
ಥರ.
ಹ್ಮ್
ಡ್ರೈವರ್ಗಳ ಜೊತೆ.
ಇನ್ನೊಂದು ಡ್ರೈವರ್ನ ಹಾಕಿ.
ಅವನು ಗಾಡಿ ಓಡಿಸಿದ್ರೂ ಸಹ ಅವನು ಈಗ ನಾವು ನಮ್ಮ ಅವನು ಬೇರೆ ಕಡೆ ಕೆಲಸ ಮಾಡಿರ್ತಾನೆ, ಅಲ್ಲೇ ಒಂಥರ ಇರುತ್ತೆ, ನಮ್ಮಲ್ಲೇ ಒಂಥರ ಇರುತ್ತೆ, ಒಬ್ಬೊಬ್ಬ ಕಂಪ್ನಿನಲ್ಲಿ ಒಂಥರ ಇರುತ್ತೆ.
ಹ್ಮ್ ಓಕೆ.
ನಮ್ದು ಇವಾಗ ಲೋಡಿಂಗ್ ಪ್ಲೇಸು, ಅನ್ಲೋಡಿಂಗ್ ಪ್ಲೇಸು ಎಲ್ಲ ನೋಡ್ಕೊಳೋದಕ್ಕೆ ಒಂದು ತಿಂಗಳು ಬೇರೆ ಡ್ರೈವರ್ ಜೊತೆ ಗಾಡಿ ಕೊಟ್ಟು ಚೆಕ್ ಮಾಡ್ತೀವಿ, ಪ್ರಾಕ್ಟೀಸ್ ಥರ.
ಹಾಂ ಹಾಂ ಪ್ರಾಕ್ಟೀಸ್ ಥರ. ಹ್ಮ್
ಆ ಡ್ರೈವರ್ನು ನಮ್ದಿರ ಬೇರೆ ಇನ್ನೊಂದು ಗಾಡಿನಲ್ಲಿ ಕಳಿಸ್ತೀವಿ. ಇವರೇನೋ ಒಂದು ಆಗ್ಬಿಟ್ಟು ಗಾಡಿ ಓಡ್ಸೋಕೆ ಬರೋದು ಏನೋ ಸುಳ್ಳು ಹೇಳ್ಬಿಡ್ತಾರೆ, ಇನ್ನೊಂದು ಗಾಡಿನಲ್ಲಿ ಕಳಿಸ್ತೀವಿ.
ಓಕೆ
ಅವರೆಲ್ಲ ಒಪಿನಿಯನ್ ಕೊಟ್ಟ ಮೇಲೆ ಆಮೇಲೆ ಗಾಡಿ ಕೊಡ್ತೀವಿ. ಫಸ್ಟ್ ಲೋಕಲ್ ಕೊಡ್ತೀವಿ ಅಲ್ಲಲ್ಲಿ.
ಓಕೆ ಓಕೆ ಅಂದರೆ.
ಸೊ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.